ಸಿದ್ದರಾಮಯ್ಯನವ್ರ ಕಾರ್ ಮೇಲೆ ಕಾಗೆ ಕೂತ್ಕೊಬಿಡ್ತು, ಅಧಿಕಾರ ಹೊರಟೋಯ್ತದೆ. ಯಾರು ಹೇಳ್ಕೊಟ್ರು ನಿಮಗೆ? ಯಾರು ಹೇಳ್ಕೊಟ್ರು ಹೇಳಿ ನೋಡೋಣ. ನನ್ನ ಅಧಿಕಾರ ಹೋಯ್ತಾ? ಅದಾದ್ಮೇಲೆ ಮೂರು ವರ್ಷ ಇದ್ದೆ ನಾನು ಮುಖ್ಯಮಂತ್ರಿಯಾಗಿ. ಚಾಮರಾಜನಗರ ಕೊಟ್ಟೋದ್ರೆ ಅಧಿಕಾರ ಹೊಟ್ಟೋಗ್ಬಿಡ್ತದೆ ಅಂತ. ಇಂಥವೆಲ್ಲ ಮಾಡಬೇಡಿಯಪ್ಪ. ಮೌಢ್ಯಗಳನ್ನು, ಕಂದಾಚಾರಗಳನ್ನು ನೀವೇ ಬೆಳೆಸಬಾರ್ದು. ಅವನ್ನ ಜನಗಳಿಂದ ಜನರಲ್ಲಿ ಜಾಗೃತಿ ಬರಬೇಕಲ್ಲ. ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ನೂತನ ಪತ್ರಿಕಾ ಭವನ ಮತ್ತು ತರಬೇತಿ ಕೇಂದ್ರದ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ. ಮತ್ತು ನೂತನ ಪತ್ರಿಕಾ ಭವನಕ್ಕೆ ಮತ್ತು ತರಬೇತಿ ಭವನಕ್ಕೆ ನಾವೆಲ್ಲರೂ ಕೂಡ ಸೇರಿ, ಸ್ವಾಮೀಜಿಯವರು ಸೇರಿ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ರವಿಕುಮಾರ್ ಹೇಳಿದ್ರು, ಶಂಕುಸ್ಥಾಪನೆ ಇವತ್ತು ಮುಖ್ಯಮಂತ್ರಿಗಳಿಂದ ಆಗ್ತಾ ಇದೆ, ಉದ್ಘಾಟನೆಯೂ ಕೂಡ ಅವರಿಂದಲೇ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನೀವೆಷ್ಟು ತ್ವರಿತವಾಗಿ ಕಟ್ಟಿಸ್ತೀರಿ ಅಷ್ಟು ಒಳ್ಳೆಯದು. ನಾನು ಬಂದು ಉದ್ಘಾಟನೆಯನ್ನು ಮಾಡೇ ಮಾಡ್ತೀನಿ. ಯಾಕಂದರೆ ಪತ್ರಕರ್ತರ ಭವನ ಮತ್ತು ತರಬೇತಿ ಭವನನೂ ಕೂಡ ಇವತ್ತು ತಾವು ಶಂಕುಸ್ಥಾಪನೆಯನ್ನು ಮಾಡಿದ್ದೀರಿ. ಇವೆರಡೂ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥವು. ಈಗ ಪತ್ರಿಕಾ ಭವನ ಈಗಿರ್ತಕ್ಕಂಥದ್ದು ಭಾಳ ಇಕ್ಕಟ್ಟಿನ ಪ್ರದೇಶದಲ್ಲಿದೆ. ಅದಕ್ಕೆ ಒಂದು ಸ್ವಲ್ಪ ಹೆಚ್ಚು ಜಾಗ ಇರ್ತಕ್ಕಂಥ ಪ್ರದೇಶ ಇರ್ತಕ್ಕಂಥ ಪತ್ರಿಕಾ ಭವನದ ಅಗತ್ಯ ಇದೆ. ಮತ್ತು ನಿಮ್ಮ ಉದ್ದೇಶ ಇದೆಯಲ್ಲ, ಯುವ ಪತ್ರಕರ್ತರಿಗೆ ತರಬೇತಿ ಕೊಡಬೇಕು ಅಂತ ಆಲೋಚನೆ ಮಾಡಿದ್ದೀರಲ್ಲ, ಅದು ಸ್ವಾಗತಾರ್ಹವಾದಂಥ ವಿಚಾರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ನಾನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿರೋನು. ಪ್ರಜಾಪ್ರಭುತ್ವ ಯಶಸ್ವಿ ಆಗಬೇಕಾದ್ರೆ ಪತ್ರಿಕಾ ಸ್ವಾತಂತ್ರ್ಯನೂ ಕೂಡ ಇರಬೇಕಾಗ್ತದೆ. ನಾವು ಪತ್ರಿಕಾ ಸ್ವಾತಂತ್ರ್ಯವನ್ನು ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಅಂತ ಹೇಳಿ ಕರಿತೀವಿ. ನಾಲ್ಕನೇ ಸ್ತಂಭ ಹೇಗೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇರ್ತದೆ, ಅವು ಮೂರರ ಜೊತೆಗೆ ಪತ್ರಿಕಾ ರಂಗನೂ ಕೂಡ ಇರಬೇಕು. ಅದಿದ್ದಾಗ ಮಾತ್ರ ಪ್ರಜಾಪ್ರಭುತ್ವ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ವಸ್ತುನಿಷ್ಠವಾದಂಥ ಸುದ್ದಿಯನ್ನು ಜನರಿಗೆ ಮುಟ್ಟಿಸ್ತಕ್ಕಂಥದ್ದು ಆಗಬೇಕು. ಸಾಧ್ಯವಾದ ಮಟ್ಟಿಗೆ ಸತ್ಯವನ್ನು ಜನರಿಗೆ ತಿಳಿಸ್ಬೇಕು. ಸತ್ಯವನ್ನು ಜನರಿಗೆ ತಿಳಿಸ್ಬೇಕು. ಆಗ ಮಾತ್ರ ಸಮಾಜದಲ್ಲಿ ಜಾಗೃತಿಯನ್ನು, ಸಮಾಜದಲ್ಲಿ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ. ತಪ್ಪು ಮಾಹಿತಿ ಹೋದರೆ ಸಮಾಜಕ್ಕೆ ಸಮಾಜಕ್ಕೆ ಏನು ಉಪಯೋಗ ಆಗಲ್ಲ, ಯಾರಿಗೂ ಉಪಯೋಗ ಆಗಲ್ಲ. ಅದರಿಂದ ವಸ್ತುನಿಷ್ಠವಾದಂಥ ವಿಚಾರ, ವಸ್ತುನಿಷ್ಠವಾದಂಥ ಸುದ್ದಿ, ವಸ್ತುನಿಷ್ಠವಾದಂಥ ವಿಷಯ ಮತ್ತು ನಮ್ಮ ಸಮಾಜದ ವ್ಯವಸ್ಥೆ ಏನಿದೆ ಇದನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು. ನಮ್ಮಲ್ಲಿ ಏಯ್ ಯಾರಪ್ಪ ಅವನು, ಸಮಾಜದಲ್ಲಿ ಹೇಳಿ ಕೇಳಿ ನಮ್ಮಲ್ಲಿ ಸಾಮಾಜಿಕ ಅಸಮಾನತೆ ಇದೆ. ಅಸಮಾನತೆಯ ಚಿತ್ರ ಜನರ ಮುಂದೆ ಇಡಬೇಕು. ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೆ ಪ್ರಯತ್ನ ನಡೀತಾ ಇದೆಯಾ ಇಲ್ವಾ? ಅದು ನಡೀದೇ ಇದ್ರೆ ಯಾಕೆ ನಡೀತಾ ಇಲ್ಲ, ಯಾರಿಂದ ನಡೀತಾ ಇಲ್ಲ, ಇವನ್ನೆಲ್ಲ ಹೇಳ್ಬೇಕಲ್ಲ. ಬಹಳ ಜನ ನಮ್ಮ ಸಂವಿಧಾನಕ್ಕೆ ವಿರುದ್ಧವಾಗಿ ಮಾತಾಡ್ತಾರೆ, ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಮಾತಾಡ್ತಾರೆ. ಅದರಿಂದ ಏನು ಹಾನಿ ಆಗ್ತದೆ ಅಂತಕ್ಕಂಥದ್ದು ಜನಕ್ಕೆ ಗೊತ್ತಾಗ್ಬೇಕಲ್ಲ.
ಇದು ಪತ್ರಿಕಾ ರಂಗ ಈ ಸಮಾಜಕ್ಕೆ ಮಾಹಿತಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ನಾನು ಅದಕ್ಕೆ ಈ ಇತ್ತೀಚಿನ ವರ್ಷಗಳಲ್ಲಿ ಯಾರೂ ತಪ್ಪು ತಿಳ್ಕೋಬಾರ್ದು, ಇತ್ತೀಚಿನ ವರ್ಷಗಳಲ್ಲಿ ವೃತ್ತಿಪರತೆ ಹೋಗಿ ಅದು ವ್ಯಾಪಾರ ಆಗ್ತಾ ಇದೆ, ಕಮರ್ಷಿಯಲ್ ಆಗ್ತಾ ಇದೆ. ವೃತ್ತಿಪರತೆ ಇರಬೇಕು, ಸಾಮಾಜಿಕ ಕಳಕಳಿ ಇರಬೇಕು. ಈಗ ಸ್ವಾತಂತ್ರ್ಯ ಪೂರ್ವದಲ್ಲಿ ಈಗ ಭಾಳ ವರ್ಷ ಮೈಸೂರಿನಲ್ಲಿ ಸುಮಾರು ಒಂಬತ್ತು ದಶಕಗಳಿಗೂ ಹೆಚ್ಚು ಕಾಲದಿಂದ ಪತ್ರಿಕಾ ಸಂಘ ಇದೆ, ಪತ್ರಿಕೋದ್ಯಮ ಬೆಳಕೊಂಡು ಬಂದಿದೆ. ಹಳೆ ಈಗ ವೆಂಕಟ ವೆಂಕಟಕೃಷ್ಣಯ್ಯನವ್ರ ಹೆಸರು ಹೇಳಿದ್ರಿ, ಅಗ್ ಅರ್ಗಂ ರಂಗಯ್ಯನವ್ರ ಹೆಸರು ಹೇಳಿದ್ರಿ ಮಾಡಿ. ಅದಕ್ಕೆ ನಾವು ನೀವು ಚೆನ್ನಾಗಿ ಹೇಳಿದ್ರಿ, ಸಣ್ಣ ಪತ್ರಿಕೆಗಳ ತವರೂರು. ನಾವು ಹಿಂದೆ ಎಲ್ಲ ಈ ಸಾಧ್ವಿ ಪತ್ರಿಕೆ ಇದೆಯಲ್ಲ, ಅದು ಯಾವಾಗ ಬರ್ತದೆ ಅಂತ ಕಾಯ್ಕ ಕೂತಿರ್ತಿದ್ದೋ. ಈಗ ಆ ಕಥ ಆ ಥರ ಇದೆಯಾ ಪರಿಸ್ಥಿತಿ? ಸಾಧ್ವಿ ಪತ್ರಿಕೆ ಸಾಯಂಕಾಲ ಬರೋದು, ಸಾಯಂಕಾಲ ಯಾವಾಗ ಬರ್ತದಪ್ಪ ಅಂತ ಕಾಯ್ಕ ಕೂತ್ಕೊಂಡಿದ್ದೀವಿ. ಯಾಕಂತಂದರೆ ಮೈಸೂರು ನಗರಕ್ಕೆ ಸೀಮಿತವಾದಂಥ ಅನೇಕ ಸುದ್ದಿಗಳು ಅದರಲ್ಲಿ ಸಿಗ್ತಾ ಇತ್ತು. ಅದನ್ನು ತಿಳ್ಕೊಳ್ತಕ್ಕಂಥ ಕುತೂಹಲ ಇತ್ತು. ಯಾವಾಗಲೂ ಪತ್ರಿಕೆ ಓದೋರಿಗೆ ಇವತ್ತೇನಿದೆ ಅಂತಕ್ಕಂಥ ಕುತೂಹಲ ಇರಬೇಕು, ಆ ಆಸಕ್ತಿ ಬೆಳೆಸಬೇಕು. ಆ ಕುತೂಹಲ ಆಸಕ್ತಿ ಇಲ್ಲದೆ ಹೋದರೆ ನೀವು ಪತ್ರಿಕಾ ರಂಗ, ನಾವು ನನ್ನ ಪ್ರಕಾರ ಪತ್ರಿಕಾ ರಂಗ ತನ್ನ ಜವಾಬ್ದಾರಿಯನ್ನು ಮರ್ತಿದೆ ಅಂತ ಹೇಳ ಆಗ್ತದೆ. ಇದನ್ನ ಮಾಡಬೇಕಾಗ್ತದೆ. ಈಗ ಒಂದೊಂದು ಸಾರಿ ಅನಗತ್ಯ ವಿಚಾರಗಳನ್ನು ಭಾಳ ದೊಡ್ಡದಾಗಿ ಮಾಡಿಬಿಡೋದು, ಅದಕ್ಕೆ ಭಾಳ ಈ ವೈಭವೀಕರಿಸ್ಬಿಡೋದು ಅನಗತ್ಯ. ಈಗ ನಾನು ನನ್ನ ಕಾರ್ ಮೇಲೆ ಕಾಗೆ ಕೂತ್ಕೊಂಡಿತ್ತಪ್ಪ, ಆ ಕಾಗೆ ಕೂತ್ಕೊಂಡ್ರೆ ನಿಮ್ಗೇನು ಕಷ್ಟ, ಸಮಾಜಕ್ಕೆ ಏನು ಕಷ್ಟ? ಹ್ಞೂ ಹೇಳಿ ನೋಡೋಣ. ಅದಕ್ಕೆ ಒಂದು ವ್ಯಾಖ್ಯಾನ, ಒಂದು ಏನು ಚರ್ಚೆ ಏನಪ್ಪ ಅಂತಂದ್ರೆ, ಸಿದ್ದರಾಮಯ್ಯನವ್ರ ಕಾರ್ ಮೇಲೆ ಕಾಗೆ ಕೂತ್ಕೊಬಿಡ್ತು, ಅಧಿಕಾರ ಹೊರಟೋಯ್ತದೆ. ಯಾರು ಹೇಳ್ಕೊಟ್ರು ನಿಮಗೆ? ಹಾಂ, ಯಾರು ಹೇಳ್ಕೊಟ್ರು ಹೇಳಿ ನೋಡೋಣ.
ನನ್ನ ಅಧಿಕಾರ ಹೋಯ್ತಾ? ಅದಾದ್ಮೇಲೆ ಮೂರು ವರ್ಷ ಇದ್ದೆ ನಾನು ಮುಖ್ಯಮಂತ್ರಿಯಾಗಿ. ಚಾಮರಾಜನಗರ ಕೊಟ್ಟೋದ್ರೆ ಅಧಿಕಾರ ಹೊಟ್ಟೋಗ್ಬಿಡ್ತದೆ ಅಂತ. ಇಂಥವೆಲ್ಲ ಮಾಡಬೇಡಿಯಪ್ಪ. ಮೌಢ್ಯಗಳನ್ನು, ಕಂದಾಚಾರಗಳನ್ನು ನೀವೇ ಬೆಳೆಸಬಾರ್ದು. ಅವನ್ನ ಜನಗಳಿಂದ ಜನರಲ್ಲಿ ಜಾಗೃತಿ ಬರಬೇಕಲ್ಲ. ಬಸವಾದಿ ಶರಣರು ಎಂಟುನೂರೈವತ್ತು ವರ್ಷಗಳ ಹಿಂದೆನೇ ಈ ಕಂದಾಚಾರ ಮೌಢ್ಯಗಳ ವಿರುದ್ಧವಾಗಿ ಧ್ವನಿ ಎತ್ತಿದ್ರು. ವೈಚಾರಿಕತೆ ಬೆಳೆಸ್ಕೊಳ್ರಿ ಅಂತ ಹೇಳೋದು. ಆ ವೈಚಾರಿಕತೆ ಬೆಳೆಸ್ಕೊಳ್ಳೋದು ಬಿಟ್ಬಿಟ್ಟು ಈ ಥರ ಮಾಡೋದು. ಆಮೇಲೆ ಗಂಡ ಹೆಂಡತಿ ಜಗಳ ಆದ್ರೆ ನಿಮ್ಗೇನು ಕೆಲ್ಸ ಕಷ್ಟ? ಗಂಡ ಹೆಂಡತಿ ಜಗಳನೇ ದೊಡ್ಡದಾಗಿ ಮಾಡ್ಬಿಡೋದು ಅಂತ ಟಿ ವಿ ಚಾನಲ್ಗಳಲ್ಲಿ ಏನು ಹದಿನೈದು ಬೆಳಿಗ್ಗೆಯಿಂದ ತಿರ್ಗಾ ಮುರುಘಾ ತಿರ್ಗಾ ಮುರುಘಾ ತೋರ್ಸೋದು. ಅದನ್ನು ಏನು ಅದು ಬಯಲಿಗೆ ತಗೊಬಂದು ಅವ್ರ ಮಾನ ಮರ್ಯಾದೆನೆಲ್ಲ ಕಳೆಯೋದು. ಆಯಿತು, ಗಂಡ ಹೆಂಡತಿ ಜಗಳ ಆಯ್ತಾರೆ, ಗಾದೆ ಇದೆ, ಗಂಡ ಹೆಂಡತಿ ಜಗಳ ಉಂಡು ಮಲಗೋವರಿಗೆ ಅಂತ. ಏನಪ್ಪ ಮುಗುರು ಉಂಡು ಮಲಗೋವರಿಗೆ ಅಂತ. ಗಂಡ ಹೆಂಡತಿ ಜಗಳ ಉಂಡು ಮಲಗೋವರಿಗೆ ಅಂತ ಇರ್ತದೆ. ಅದನ್ನ ಯಾಕೆ ದೊಡ್ಡದು ಮಾಡಕ್ಕೆ ಹೋದಿರಿ? ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಇವೆಲ್ಲ. ಆಮೇಲೆ ಊಹಾಪೋಹ ರಾಜ್ ಪತ್ರಿಕೋದ್ಯಮ, ಅದೇನು ಊಹಾಪೋಹ, ಮುಖ ನೋಡ್ಬಿಟ್ಟು ಹೇಳೋದು, ಹಿಂಗೆ ಮಂಜೇಗೌಡ ಹಿಂಗೆ ಯೋಚನೆ ಮಾಡ್ತಾ ಇರ್ಬೋದು. ಊಹಾಪೋಹದ ರಾಜಕಾರಣ ನನಗೆ ಅರ್ಥನೇ ಆಗೋದಿಲ್ಲ. ಇದೇ ನಮ್ಮ ಮಾಧ್ಯಮ ಅಂದ್ರೆ ಇದೇನಾ ಊಹಾಪೋಹ ಹಿಂಗಂತ ಇದ್ರು. ಆಮೇಲೆ ಈಗ ಇನ್ನೊಂದು ಶುರುವಾಗ್ಬಿಟ್ಟದೆ. ಏನಪ್ಪ ಅಂತಂದ್ರೆ ಅವ್ರು ಹಿಂಗೆ ಹೇಳಿದ್ರು, ನೀವು ಹೆಂಗೆ ಹೇಳಿ ಏನು ಹೇಳ್ತೀರಿ? ಅವ್ರು ಹೇಳ್ತಾರಪ್ಪ, ನೀವು ಬರೆಯಾಗಿದ್ರೆ ಬರೀರಿ, ಉಪಯೋಗ ಆಗೋದ್ರೆ ಸಮಾಜಕ್ಕೆ, ಇಲ್ಲ ಬಿಟ್ಬಿಡಿ. ಅದಕ್ಕೆ ನನಗೇನು ಕೇಳೋದು, ಅವ್ರು ಹಿಂಗೆ ಹೇಳಿದ್ರು, ನೀವು ಹೆಂಗೆ ಏನು ಏನು ಹೇಳ್ತೀರಿ? ಏನ್ರಿ ಅದು? ಏನು ಪತ್ರಿಕೋದ್ಯಮನ? ಅದಕ್ಕೆ ತರಬೇತಿ ಎಲ್ಲ ಕೊಡ್ರಿ, ಸರಿಯಾಗಿ ತರಬೇತಿ ಎಲ್ಲ ಕೊಡ್ರಿ. ಹಿಂಗೆಲ್ಲ ತರಬೇತಿ ಆಗ್ಬೇಕಲ್ವಾ? ಆ ಈ ಥರದ್ದೆಲ್ಲ ಮಾಡಿ ಏನಾಗ್ತದೆ, ಪತ್ರಿಕೋದ್ಯಮ ಓದಿದವರೆಲ್ಲ ಬಂದ್ಬಿಡ್ತಾರೆ ಪತ್ರಿಕಾ ಮಾಧ್ಯಮದ ಕ್ಷೇತ್ರಕ್ಕೆ. ಅದೇ ಬಂದಿರೋ ತಾಪತ್ರಯ. ಸಿ, ಯಾವುದೇ ಕ್ಷೇತ್ರ ಇರಲಿ, ವೃತ್ತಿಪರತೆ ಇರಬೇಕು. ನಾವು ಸುದ್ದಿ ಕೊಡ್ತಕ್ಕಂಥದ್ದು ಸಮಾಜಕ್ಕೆ ಒಳ್ಳೇದಾಗ್ತದ ಇಲ್ವಾ, ಇದರಿಂದ ಕೆಟ್ಟದಾಗ್ತದ ಇಲ್ವಾ, ಸಮಾಜಕ್ಕೆ ಏನಾದ್ರು ಇದು ಜಾಗೃತಿ ಉಂಟು ಮಾಡ್ತದ ಇಲ್ವಾ, ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಇದು ಉಪಯೋಗನ ಇಲ್ವಾ, ಈ ಥರದ್ದೆಲ್ಲ ಯೋಚನೆ ಮಾಡಿ. ನಾವು ಇಷ್ಟಾದರೂ ಕೂಡ ನಾನು ಫ್ರೀಡಮ್ ಆಫ್ ಸ್ಪೀಚ್ಗೆ, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ಗೆ ಬದ್ಧವಾಗಿರ್ತಕ್ಕಂಥದ್ದು. Freedom of speech, freedom of ನಾನು ಇವತ್ತಿನವರೆಗೆ ನನ್ನ ವಿರುದ್ಧ ಯಾರು ಬರ್ಕೊಂಡ್ರು ಕೂಡ ಯಾಕ್ರಿ ಬರೆದ್ರಿ ಅಂತ ಕೇಳಕ್ಕೆ ಹೋಗಲ್ಲ. ನಾನು ಕೇಳೋದು ಇಲ್ಲ. ಯಾಕ್ರಿ ಬರೆದ್ರಿ? ಭಾಳ ಜನ ಕೇಳ್ತಾರೆ, ಯಾಕ್ರಿ ಬರೆದ್ರಿ ನನ್ನ ವಿರುದ್ಧ ಅಂತ. ನಾನು ಯಾವ ಟಿ ವಿ ಚಾನೆಲ್ನವ್ರಿಗೂ ಯಾವ ಪತ್ರಿಕೆಯವ್ರಿಗೂ ಇವತ್ತಿನವರೆಗೆ ಫೋನ್ ಮಾಡಿರ್ತಕ್ಕಂಥ ನಿದರ್ಶನ ಇಲ್ಲ. ಯಾಕಂತಂದರೆ freedom of expression, freedom of speech ಇರಬೇಕು. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ freedom of speech, freedom of expression ಇರಬೇಕು. ಅದನ್ನು ಬಂದ್ ಮಾಡ್ತಕ್ಕಂಥದ್ದಲ್ಲ. ಸೊ ಇದು ನಾವು ಪ್ರತಿಯೊಬ್ಬರು ಕೂಡ ಇದಕ್ಕೆ ಸಂವಿಧಾನದಲ್ಲಿ ಎಲ್ಲ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಸೆವೆನ್ ಫ್ರೀಡಮ್ಸ್ ಹೇಳಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ಅವರು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು? ಇದರಿಂದ ಸಮಾಜದಲ್ಲಿ ಒಂದು ಸುಂದರ ಸಮಾಜ ನಿರ್ಮಾಣ ಮಾಡೋಕ್ಕೆ, ಭವಿಷ್ಯದ ಸಮಾಜ ನಿರ್ಮಾಣ ಮಾಡಲಿಕ್ಕೆ, ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಕಾರಣಕ್ಕೋಸ್ಕರ ಇದು ತಲೆಯಲ್ಲಿ ಇರಬೇಕು. ಹಿಂಗೆ ಇರಬೇಕಾ? ಈಗ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯಿತು? ಸಾವಿರದ ಒಂಬೈನೂರ ನಲವತ್ತೇಳು. ಈಗ ಸಾವಿರದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿದ್ದೀವಿ. ಇನ್ನು ಎಷ್ಟು ವರ್ಷ ಹಿಂಗೆ ಇರಬೇಕು ಸಮಾಜ? ಹೀಗೆ ಇರಬೇಕಾ? ಅಸಮಾನತೆಯೇ ಇರಬೇಕಾ? ಸೊ ಈ ಅಸಮಾನತೆ ಹೋಗ್ಬೇಕಲ್ಲ, ಹೋಗ್ಬೇಕು ಅನ್ನೋದೇ ಸಮಾಜ ಸಂವಿಧಾನದಲ್ಲಿ ಹೇಳಿರೋದು. ಆಮೇಲೆ ಈ ಸಂವಿಧಾನ ವಿರೋಧ ಮಾಡೋರ್ಗೂ ಕೂಡ ಅಷ್ಟೇ ಗೌರವದಿಂದ ಕಾಣೋದು. ಏ ಅವ್ರ ಅಭಿಪ್ರಾಯ ಹೇಳೋರಪ್ಪ ಅಂತ. ಸೊ ಇಂಥವೆಲ್ಲ ಇರಬಾರ್ದು. ಸಂವಿಧಾನ ವಿರೋಧಿ ಅಂತ ಕರಿಬೇಕು ಅವರಿಗೆ. ನಮ್ಮ ದೇಶ ಒಪ್ಕೊಂಡಿರೋದು ಇದು ಸಂವಿಧಾನ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಒಪ್ಕೊಂಡಿರೋದು. ಈಗ ಪ್ರಿಯಾಂಬಲ್ನ ಇಲ್ಲಿ ಹಾಡಿದ್ರು. ಯಾಕೆ ಹಾಡ್ತೀವಿ? ಪ್ರಿಯಾಂಬಲ್ ಎಲ್ರಿಗೂ ಗೊತ್ತಾಗಬೇಕು. ಸಂವಿಧಾನದ ಮೂಲಕ ಎಂಥ ಸಮಾಜ, ಎಂಥ ದೇಶ ನಿರ್ಮಾಣ ಆಗಬೇಕು ಅಂತ ಬಯಸಿದ್ರು ಸಂವಿಧಾನದ ಕರ್ತೃಗಳು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಯಾವ ರೀತಿ ಬಯಸಿದ್ರು ಇದು ಗೊತ್ತಾಗಬೇಕಲ್ಲಪ್ಪ. ಸಂವಿಧಾನದಲ್ಲಿ ಇವೆಲ್ಲ ಹೇಳಿರೋದು. ನಿಮಗೆಲ್ಲ ಮಾಧ್ಯಮದವರ ಪಾತ್ರ ಬಹಳ ಪ್ರಮುಖ ಮುಖ್ಯ ಅಂತೇಳಿ ಹೇಳಿರೋದು ಸಂವಿಧಾನದಲ್ಲೇ.
ಮತ್ತೆ ನಿಮ್ಮನ್ನ ನಾಲ್ಕನೇ ಸ್ತಂಭ ಅಂತ ಯಾಕೆ ಕರೀತಿದ್ರು? ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಅಂತ ಯಾಕೆ ಕರೀತಿದ್ರು? ನೀವು ಬಹಳ ಮುಖ್ಯ ಆಗಲಿ. ಮತ್ತೆ ಈ ನಮ್ಮ ಶಿವಾನಂದ ಸಹಾಯ ಮಾಡಿ ಅಂತ ಹೇಳಿದ್ರು, ಮಾಡೋಣ, ನಾವು ಯಾವಾಗಲೂ ಸಹಾಯ ಮಾಡ್ತಾ ಇರ್ತೀನಿ, ಮಾಡೋಣ. ಪತ್ರಿಕೆಯವ್ರಿಗೆಲ್ರಿಗೂ ಸಹಾಯ ಮಾಡ್ತೀನಿ.
ಗ್ರಾಮೀಣ ಪತ್ರಕರ್ತರಿಗೆ ಗ್ರಾಮೀಣ ಪತ್ರಕರ್ತರಿಗೆ
ಆ? ಇಲ್ಲ, ಗ್ರಾಮೀಣ ಪತ್ರಕರ್ತರಿಗೂ ಮಾಡೋಣ. ಹಾಗಂತೇಳಿ ನೀವು ನಮ್ಮ ವಿರುದ್ಧ ಇದ್ರೂ ಬ ಸಹಾಯ ಮಾಡ್ತೀನಿ, ಗೊತ್ತಾಯ್ತಲ್ಲ? ಓಕೆ, ಸಹಾಯ ಮಾಡೋಣ. ಯಾರಪ್ಪ ಅವನು? ಚಾಮ್ರ. ಹಾಂ, ಆಯ್ತಪ್ಪ, ನೀ ಹೇಳ್ದಾಗೆ ಮಾಡೋಣ ಬಿಡೆ. ಈಗ ವಿತರಕರಿಗೆ ಯಾರು ಸಹಾಯ ಮಾಡಿದ್ರೆ ಇವತ್ತಿನವ್ರಿಗೆ ಮಾಡಿದವ್ರು ಯಾರು? ಮತ್ತೆ ಅದು ಹೇಳೋದೇ ಇಲ್ಲ ನೀವು.
ಇನ್ನೂ ಒಂಚೂರು ಜಾಸ್ತಿ ಮಾಡ್ಬೇಕು ಸರ್.
ಪತ್ರ ಪತ್ರದ ಪತ್ರಿಕೆಯ ವಿತರಕರಿಗೆ ಇವತ್ತಿನವ್ರಿಗೆ ಸಹಾಯ ಮಾಡಿರಲಿಲ್ಲ. I only announced in the budget speech. Shivananda ಹೇಳಿದ್ರು. ಹಾಂ, ನಾನು ಏನು ಮಾಡಬೇಕಾದ್ರೂ ಕೂಡ ಸಮಾಜ ಗುರಿ ಇಟ್ಕೊಂಡು ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಗಮನದಲ್ಲಿ ಇಟ್ಕೊಂಡು ಮಾಡೋದು. ಅದರಿಂದ ಯಾರೋ ಹೇಳಿದ್ರು ಅಂತ ಮಾಡೋಕ್ಕೆ ಹೋಗಲ್ಲ. ಸಮಾಜ ಭಾಳ ಮುಖ್ಯ, ಸಮಾಜದಲ್ಲಿ ಬದಲಾವಣೆ ಆಗೋದು ಭಾಳ ಮುಖ್ಯ. ಮತ್ತು ಎಂಥ ಸಮಾಜದಲ್ಲಿ, ಸಂವಿಧಾನದಲ್ಲಿ ಎಂಥ ಸಮಾಜ ಆಗಬೇಕು, ಎಂಥ ರಾಷ್ಟ್ರ ಆಗಬೇಕು, ಎಂಥ ದೇಶ ಆಗಬೇಕು ಅಂತ ಹೇಳಿದಾರಲ್ಲ, ಅದು ಭಾಳ ಮುಖ್ಯ. ಆ ದಿಕ್ಕಿನಲ್ಲಿ ನಾವು ನೀವು ಎಲ್ಲ ಪ್ರಯತ್ನ ಮಾಡೋಣ ಅಂತೇಳಿ ಈ ಶಂಕುಸ್ಥಾಪನೆಯನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿ ನಿಮಗೆಲ್ಲ ನಮಸ್ಕಾರ ಮಾಡಿ ಒಳ್ಳೆ ಒಳ್ಳೆಯದಾಗಲಿ, ನಿಮಗೆ ಶುಭವಾಗಲಿ ಅಂತೇಳಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.